ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತೇ ಸೂರ್ಯಗ್ರಹಣ ಹಾಗೂ ನಮಗೆ Shani amavasya ಇದೆ. ಹಾಗಾಗಿ ಸೂರ್ಯಗ್ರಹಣ ಮುಗಿದ ನಂತರ ಅಂದರೆ ರಾತ್ರಿ ಹತ್ತು ಗಂಟೆ ನಂತರ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಯಾತಕ್ಕೋಸ್ಕರ ಈ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ಕೆಟ್ಟ ಕಣ್ದೃಷ್ಟಿಯನ್ನು ಹೋಗಲಾಡಿಸಲು, ಹಾಗೆಯೇ ನಮ್ಮ ಮನೆ ಏಳಿಗೆ ಆಗಬಾರ್ದು ಅಂತ ತುಂಬ ಜನ ಮಾಟ ಮಂತ್ರ ಮಾಡಿಸಿರ್ತಾರೆ. ಅಂಥವ್ರಿಗೂ ಕೂಡ ಅವರ ಕರ್ಮ ಅವರಿಗೆ ರಿಟರ್ನ್ ಆಗಬೇಕು ಸ್ನೇಹಿತರೆ. ಅವ್ರು ಯಾವ ಕೆಲಸ ಮಾಡಿರ್ತಾರೆ ಅವ್ರಿಗೆ ಅದು ರಿಟರ್ನ್ ಆಗುತ್ತೆ ಈ ರೀತಿಯಾಗಿ ಮಾಡೋದ್ರಿಂದ. ಇನ್ನು ನಮ್ಮ ಕ ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ನಮಗೆ ಅದು ಆಗ್ತಾನೇ ಇಲ್ಲ, ತುಂಬ ದಿನದಿಂದ ಪ್ರಯತ್ನ ಪಟ್ಟರೂ ಆ ಕೆಲಸ ಆಗ್ತಾಯಿಲ್ಲ. ಎಲ್ಲದಕ್ಕೂ ಕಾರಣ ಕಣ್ದೃಷ್ಟಿ. ಕಣ್ದೃಷ್ಟಿಗೆ ಕಲ್ಲೇ ಕರಗುತ್ತೆ ಅಂತಾರೆ. ಹಾಗಾಗಿ ಕಣ್ಣು ದೃಷ್ಟಿ ಅಷ್ಟು ಕೆಟ್ಟದ್ದು ಸ್ನೇಹಿತರೆ. ಅದಕ್ಕೋಸ್ಕರ ಕಣ್ಣು ದೃಷ್ಟಿಯನ್ನು ನಾವು ನಿವಾರಣೆ ಮಾಡಬೇಕು, ನಮ್ಮ ಮನೆ ಏಳಿಗೆ ಆಗಬೇಕು, ನಾವು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಬೇಕು ಅನ್ನೋದಾದರೆ ನೀವು ಈ ರೀತಿಯಾಗಿ ರಾತ್ರಿ ಹತ್ತು ಗಂಟೆ ನಂತರ ಈ ಕೆಲಸವನ್ನು ಮಾಡಬೇಕಾಗತ್ತೆ. ನಂತರ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದರೆ ಸಾಕು, ನೀವೇ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದು ಹಿಂದೆ ಮುಂದೆ ದಿನ ಅಂದರೆ ಅಮಾವಾಸ್ಯೆ ಹಿಂದೆ ದಿನ ಮುಂದೆ ದಿನ ಅಥವಾ ಅಮಾವಾಸ್ಯೆ ದಿನ ತುಂಬಾ ಮೈಕೈ ನೋವು ಬರ್ತಾ ಇರುತ್ತೆ, ಅಥವಾ ಮನೇಲಿ ಸಣ್ಣದಾಗಿ ಜಗಳ ಶುರು ಆಗಿ ಅದೇ ತುಂಬ ದೊಡ್ಡದಾಗೋದಾಗಲಿ, ಅಥವಾ ಮನೇಲಿ ಹುಷಾರಿಲ್ಲದೆ ಇರೋದು, ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಬೇಗ ಹುಷಾರು ತಪ್ಪೋದು, ಅಥವಾ ವಯಸ್ಸಾಗಿರೋರಿದ್ದರೆ ಅವ್ರಿಗೂ ಕೂಡ ಹುಷಾರು ತಪ್ತಾ ಇರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ಹುಷಾರು ತಪ್ತಾ ಇರ್ತಾರೆ. ಇನ್ನು ಮನೆಯಲ್ಲಿ ಏನೋ ಒಂಥರ ಸೌಂಡ್ ಬರೋದಾಗಲಿ, ಅಥವಾ ನಿದ್ದೆ ಆ ದಿನ ನಿಮ್ಗೇನೇ ಮಾಡಿದ್ರೂ ನಿದ್ದೆ ಬರದೇ ಇರೋದು, ಅಥವಾ ಕೆಟ್ಟ ಕೆಟ್ಟ ಕನಸುಗಳು ಕೂಡ ಬರ್ತಾ ಇರುತ್ತೆ. ಈ ರೀತಿಯಾಗಿ ಅಮಾವಾಸ್ಯೆ ಬಂದರೆ ಸಾಕು ಈ ರೀತಿಯಾಗಿ ಆಗ್ತಾ ಇರುತ್ತೆ. ಇನ್ನು ಮನೆ ಮುಂದೆ ಯಾರೋ ತೊಗೊಂಬಂದು ನಿಂಬೆ ಹಣ್ಣು ಹಾಕೋದಾಗಲಿ, ಅಥವಾ ನಾವು ಬಿಸ್ನೆಸ್ ಮಾಡೋ ಜಾಗದಲ್ಲಿ ಏನಾದರೂ ಒಂದು ತೊಗೊಂಬಂದು ಹಾಕೋದು, ಈ ರೀತಿ ಕೂಡ ಆಗ್ತಾ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ತುಂಬಾ ಜಾಸ್ತಿ ಆಗಿದೆ. ಯಾಕೆಂದರೆ ಅವ್ರು ಯೋಚನೆ ಮಾಡೋದೇನು ಅಂತಂದರೆ, ನಂದು ಒಂದು ಕಣ್ಣು ಹೋದರೂ ಪರವಾಗಿಲ್ಲ, ಅವ್ರದ್ದು ಎರಡೂ ಕಣ್ಣು ಹೋಗಬೇಕು ಅನ್ನೋ ಥರ. ಅದಕ್ಕೋಸ್ಕರ ಅವರು ಏನಾದರೂ ಮಾಡಿ ಇವರು ಉದ್ಧಾರ ಆಗಬಾರ್ದು, ಇವ್ರ ಏಳಿಗೆ ಆಗಬಾರ್ದು ಅಂತ ನಮ್ಮ ಸಂಬಂಧಿಕರಾಗ್ಬೋದು, ಅಥವಾ ನಮ್ಮ ಸ್ನೇಹಿತರಾಗ್ಬೋದು, ಅಥವಾ ಅಕ್ಕಪಕ್ಕದ ಮನೆಯವರು ಕೂಡ ಈ ರೀತಿಯಾಗಿ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಯಾರು ತುಂಬ ದೂರದವರು ಮಾಡಲ್ಲ, ದೂರದ ಸಂಬಂಧಿಕರು ಯಾರೂ ಈ ಕೆಲಸ ಮಾಡಲ್ಲ. ತುಂಬ ಹತ್ರದ ಸಂಬಂಧಿಕರು ಅಂದರೆ ಅಣ್ಣ ತಮ್ಮಂದ್ರಲ್ಲೂ ಒಂದೊಂದು ಸರಿ ಅಣ್ಣ ತಮ್ಮಂದರು ಈ ಕೆಲಸ ಮಾಡ್ತಿರ್ತಾರೆ, ಅಕ್ಕ ತಂಗೀರು ಮಾಡ್ತಾಯಿರ್ತಾರೆ, ಹಾಗೆಯೇ ಅಕ್ಕಪಕ್ಕದ ಮನೆಯವರು ಕೂಡ ಈ ರೀತಿಯಾಗಿ ಇಂತಹ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಇದಕ್ಕೆಲ್ಲ ಪರಿಹಾರವಾಗಿ ನಾವು ಅಮಾವಾಸ್ಯೆಯ ದಿನಗಳಲ್ಲಿ ಮಿಸ್ ಮಾಡದೆ ಈ ಕೆಲಸಗಳನ್ನು ಮಾಡ್ಕೊತಾನೆ ಇರಬೇಕಾಗತ್ತೆ. ಅಮಾವಾಸ್ಯೆಯ ದಿನಗಳಲ್ಲಿ ಶಕ್ತಿಯುತ ದೇವಸ್ಥಾನಗಳಿಗೆ ಹೋಗಿ, ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಂಬೆ ಹಣ್ಣನ್ನು ಅಮ್ಮನ ಪಾದದ ಹತ್ರ ಇಟ್ಟು ಅದನ್ನು ತೊಗೊಂಬಂದು ಮನೇಲಿ ಇಡೋದಾಗಲಿ, ಅಥವಾ ಒಂದು ಗಾಜಿನ ಲೋಟದಲ್ಲಿ ನೀವು ನಿಂಬೆ ಹಣ್ಣನ್ನು ಹಾಕಿ ಮೇಯ್ನ್ ಡೋರ್ ಎಂಟ್ರೆನ್ಸ್ ಹತ್ರ ಇಡೋದಾಗಲಿ, ಅಥವಾ ಅಮಾವಾಸ್ಯೆ ಬಂತು ಅಂದರೆ ಸಾಕು ನೀವು Clock wise anti clock wise ನೀವು ನಿಂಬೆ ಹಣ್ಣನ್ನು ಏಳು ಸಾರಿ ನಿಮ್ಮ ಮೇಯ್ನ್ ಡೋರ್ಗೆ ನೀವುಳಿಸಿ ಅದನ್ನು ಅಕ್ಕಪಕ್ಕ ಕಟ್ ಮಾಡಿ ಅದನ್ನು ಎರಡೂ ಕಡೆಗಳಲ್ಲಿ ಉಪ್ಪಿನ ಮೇಲೆ ಇಡೋದಾಗಲಿ ಅಥವಾ ಮನೆಯಲ್ಲಿ ಈ ರೀತಿಯ ರೆಮಿಡಿಗಳನ್ನು ಮಾಡ್ಕೊತಾನೆ ಇರಬೇಕಾಗತ್ತೆ. ಯಾಕೆಂದರೆ ಇದರಿಂದನೇ ನಮಗೆ ಪರಿಹಾರ ಸಿಗೋದು ಸ್ನೇಹಿತರೆ. ನೀವು ಲಕ್ಷಾಂತರ ರೂಪಾಯಿ ಕೊಟ್ಟು ನೀವು ಹೋಗಿ ಅಲ್ಲಿ ಯಾರ ಹತ್ರನೂ ಏನೋ ಆಗಿದೆ ಅಂತ ಅವ್ರು ಹೇಳಿದ್ರೆ ಸಾಕು, ಹೋಮ ಮಾಡಿಸಿ ಪೂಜೆ ಮಾಡಿಸಿ ಅಂತ ಲಕ್ಷಾಂತರ ರೂಪಾಯಿ ಎಲ್ಲ ಅವರು ತೊಗೊತಾ ಇರ್ತಾರೆ. ಅದಕ್ಕೆ ಅದ್ರ ಬದಲು ನೀವು ಮನೆಯಲ್ಲೇ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಇದರಲ್ಲೂ ಕೂಡ ನಿಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ. ಅಂತೂ ಒಂದು ಪೂಜೆ ಮಾಡಬೇಕು ಅಥವಾ ಒಂದು ಹೋಮ ಮಾಡಬೇಕು ಅಂದರೆ ಐವತ್ತು ಸಾವಿರ ರೂಪಾಯಿ ಕಡಿಮೆ ಯಾವ ಪೂಜೆನೂ ಯಾವುದೇ ಹೋಮ ಕೂಡ ಆಗಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಅಮಾವಾಸ್ಯೆಯ ದಿನಗಳೆಲ್ಲ, ಅದರಲ್ಲೂ ಈ ಸಾರಿ ನಮಗೆ ಶಕ್ತಿಯುತವಾದಂಥ Shani amavasya ಶನಿವಾರ ಬಂದಿದೆ, ಅದ್ರ ಜೊತೆ ಸೂರ್ಯಗ್ರಹಣನೂ ಕೂಡ ಇದೆ. ಹಾಗಾಗಿ ಸೂರ್ಯಗ್ರಹಣ ಮುಗಿದ ನಂತರ ನೀವು ಈ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಮನೆಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಅವರಿಗೆ ಅದು ರಿಟರ್ನ್ ಆಗುತ್ತೆ. ಯಾರು ಮಾಟ ಮಂತ್ರ ಮಾಡಿಸಿರ್ತಾರೆ ನೋಡಿ, ಅವರಿಗೆ ಅದು ಹೋಗಿ ತಗಲೋದಾಗಲಿ ಅಥವಾ ಯಾವುದೇ ಒಂದು ಕೆಟ್ಟದ್ದು ನಮಗೆ ಮಾಡೋಕ್ಕೆ ಬರುತ್ತೆ ಅಂದರೆ ಅವರ ಮನಸ್ಸು ಚೇಂಜ್ ಆಗುತ್ತೆ. ಹಾಗಾಗಿ ನೀವು ಮನೆಯಲ್ಲಿ ಈ ದಿನ ಧೂಪ ಹಾಕಬೇಕಂದ್ರೂ ಅಷ್ಟೇ, ನೀವು ಅಮಾವಾಸ್ಯೆಯ ದಿನಗಳಲ್ಲಿ ಪ್ರತಿ ಅಮಾವಾಸ್ಯೆಗೆ ಧೂಪ ಹಾಕೋದು ಅಥವಾ ಮಂಗಳವಾರ ಶುಕ್ರವಾರ ದಿನಗಳಲ್ಲಿ ಮನೆಗಳಲ್ಲಿ ಧೂಪವನ್ನು ಹಾಕೋದು. ಧೂಪಕ್ಕೆ ನೀವು ಬಿಳಿ ಸಾಸಿವೆಯನ್ನು ಹಾಕಬೇಕಾಗತ್ತೆ. ಇದೆಷ್ಟು ಚಟಪಟ ಅಂತ ಸೌಂಡ್ ಬಂದು ಅದು ಉರಿಯುತ್ತೆ, ಹೊಗೆ ಬರುತ್ತೆ ನೋಡಿ. ಹೊಗೆ ಎಲ್ಲ ಪೂರ್ತಿಯಾಗಿ ನಿಮ್ಮ ಮನೆಯಲ್ಲಿ ಪೂರ್ತಿ ಹೊಗೆ ಹರಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಗೆ ಯಾವುದೇ ಮಾಟ ಮಂತ್ರ ಕೂಡ ತಗಲಲ್ಲ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಕಳಿರ್ತಾರೆ, ಅವಾಗ ಅವಾಗ ಹುಷಾರು ತಪ್ತಾ ಇರ್ತಾರೆ ಅಂದರೆ ಈಗ ರೋಡಲ್ಲೆಲ್ಲ ಮಂಗಳಮುಖಿಯರು ಅಂತ ಇರ್ತಾರಲ್ಲ, ಅವ್ರ ಹತ್ರ ಹೋಗಿ ಅವ್ರ ಹತ್ರದಿಂದ ದೃಷ್ಟಿ ತೆಗ್ಸಿದ್ರೆ ಬೇಗನೆ ದೃಷ್ಟಿ ಕೂಡ ಹೋಗುತ್ತೆ. ಹಾಗಾಗಿ ಅವ್ರ ಹತ್ರ ಕೂಡ ಅವಾಗವಾಗ ದೃಷ್ಟಿ ತೆಗ್ಸೋದು. ನೀವು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಅಂಗಡಿ ಇದೆ, ಶಾಪ್ ಇದೆ ಅನ್ನೋರು ಶಾಪಿಗೂ ಕೂಡ ನೀವು ಮಂಗಳಮುಖಿಯರಲ್ಲಿ ನೀವು ಅವ್ರನ್ನ ಕರ್ಕೊಂಬಂದು ಅಥವಾ ಅವ್ರು ಬಂದಲ್ಲಿ ಅವ್ರಿಗೆ ದುಡ್ಡು ಕೊಟ್ಟು ಅವ್ರದ್ದು ದೃಷ್ಟಿ ತೆಗೆದ್ರೆ ಬೇಗನೆ ದೃಷ್ಟಿ ಅನ್ನೋದು ಪರಿಹಾರ ಆಗುತ್ತೆ. ಇನ್ನು ನಿಮಗೆ ಶಾಪ್ ಇದೆ ಅನ್ನೋರು ಈ ರೀತಿಯಾಗಿ ನೀವು ನಾಳೆ ದಿನ ರಾತ್ರಿ ನೀವು ಯಾವಾಗ ಶಾಪ್ ಕ್ಲೋಸ್ ಮಾಡ್ತೀರಾ ನೋಡಿ, ಅದೇ ಸಮಯದಲ್ಲೂ ಕೂಡ ಶಾಪಲ್ಲೂ ಕೂಡ ನೀವು ಈ ರೀತಿಯಾಗಿ ಈರುಳ್ಳಿನ ಆ ಜಾಗದಲ್ಲಿ ಇಟ್ಟು ಬಂದು ನಾಳೆ ಬೆಳಗ್ಗೆ ಅದನ್ನು ತಗೊಂಡೋಗಿ ಆಚೆ ಹಾಕೋದ್ರಿಂದ ನಿಮ್ಮ ಬಿಸ್ನೆಸ್ ಜಾಗದಲ್ಲಿ ಅಂದರೆ ನಿಮ್ಮ ಬಿಸ್ನೆಸ್ಸು ಕೂಡ ತುಂಬ ಚೆನ್ನಾಗಾಗೋದಕ್ಕೆ ಶುರುವಾಗುತ್ತೆ. ದೃಷ್ಟಿದೋಷ ಎಲ್ಲದಕ್ಕೂ ಕಾರಣ ಸ್ನೇಹಿತರೆ. ನಾವು ಕೂಡ ಈಗ ಯಾವುದಾದ್ರೂ ಒಂದು ಅಂಗಡೀಲಿ ತುಂಬ ಜನ ಇದ್ದರು ಅಂದರೆ, ಓ ಇವ್ರಿಗೆ ತುಂಬ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರೂ ಸಾಕು, ಅವ್ರಿಗೆ ಬಿಸ್ನೆಸ್ ನೆಕ್ಸ್ಟ್ ಡೇ ಇಂದನೇ ಬಿಸ್ನೆಸ್ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಕಣ್ದೃಷ್ಟಿ ಅನ್ನೋದು ತುಂಬ ಕೆಟ್ಟದ್ದು. ಅದಕ್ಕೋಸ್ಕರ ನಾವು ನಾಳೆ ರಾತ್ರಿ ಹತ್ತು ಗಂಟೆ ನಂತರ ಈ ಪರಿಹಾರವನ್ನು ಮಾಡ್ಕೊಬೇಕಾಗತ್ತೆ.
ಇವತ್ತು ಶಕ್ತಿಯುತವಾದಂಥ ಅಮಾವಾಸ್ಯೆ ಹಾಗೇನೆ ನಮಗೆ ಸೂರ್ಯಗ್ರಹಣ ಇರೋದ್ರಿಂದ ರಾತ್ರಿ ಹತ್ತು ಗಂಟೆ ನಂತರ ಈ ಪರಿಹಾರವನ್ನು ಮಾಡ್ಕೊಬೇಕಾಗತ್ತೆ. ಏನು ಮಾಡ್ಕೊಬೇಕು ಅನ್ನೋದಾದರೆ ಎಲ್ಲರದು ಊಟ ಆಗಿರಬೇಕು ಸ್ನೇಹಿತರೆ. ಊಟ ಆದ ನಂತರ ಮೊದಲು ನಾವು ಯಾವುದೇ ಒಂದು ಪರಿಹಾರವನ್ನು ಮಾಡ್ಕೊಬೇಕಂದ್ರೆ ನಾವು ಅಡುಗೆ ಮನೆಯನ್ನು ಮೊದಲು ಕ್ಲೀನ್ ಮಾಡ್ಕೊಬೇಕು. ಪ್ರತಿದಿನವೂ ನೀವು ರಾತ್ರಿ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಪಾತ್ರೆಗಳನ್ನು ಹಾಗೆ ಹಾಗೆ ಮಲಗೋದಾಗಲಿ ಅಥವಾ ಸ್ಟವ್ ಕ್ಲೀನಾಗಿಡದೆ ಅಡುಗೆ ಮಾಡಿದ್ದೆಲ್ಲ ಸ್ಟವ್ ಮೇಲೆ ಹಾಗೆ ಗಲೀಜು ಗಲೀಜು ಎದ್ದು ನೀವು ಯಾವಾಗಲೂ ಹಾಗೆ ಮಲಗಬಾರ್ದು. ನೀವು ಅಡುಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಮೊದಲು ನೀವು ಸ್ಟೌವನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಈ ಪರಿಹಾರವನ್ನು ಮಾಡ್ಕೊಬೇಕಾಗತ್ತೆ. ಇದಕ್ಕೇನೆಲ್ಲ ಬೇಕು ಅನ್ನೋದಾದರೆ ಒಂದು ಗಾಜಿನ ಬೌಲು ಅಥವಾ ಪಿಂಗಾಣಿ ಬೌಲು. ಯಾವುದೇ ಕಾರಣಕ್ಕೂ ನೀವು ಸ್ಟೀಲ್ ಬೌಲಲ್ಲಿ ಮಾಡೋಕ್ಕೆ ಹೋಗ್ಬೇಡಿ, ಒಂದು ಗಾಜಿನ ಬೌಲು ಅಥವಾ ಪಿಂಗಾಣಿ ಬೌಲ್ ಬೇಕಾಗತ್ತೆ. ಇದಕ್ಕೆ ಒಂದು ಇಡೀ ಆಗಷ್ಟು ಕಲ್ಲುಪ್ಪು ಬೇಕಾಗತ್ತೆ. ಅಂದರೆ ನೀವು ಒಂದು ಗಾಜಿನ ಬೌಲ್ ತೊಗೊಂಡಿದ್ದೀರಾ ಅಂದರೆ ಅದರಲ್ಲಿ ಅರ್ಧದಷ್ಟಾಗಷ್ಟು ನೀವು ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಅದರ ಮೇಲೆ ನೀವು ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಮೆಣಸು, ಅಂದರೆ ಪೆಪ್ಪರ್ ಇರುತ್ತಲ್ಲ ಸ್ನೇಹಿತರೆ, ಪೆಪ್ಪರನ್ನು ಅದರ ಮೇಲೆ ಹಾಕಬೇಕಾಗತ್ತೆ. ಅಂದರೆ ಒಂದು ಅರ್ಧ ಟೀ ಸ್ಪೂನ್ ಹಾಕಿದ್ರೆ ಸಾಕು. ಇದ್ರ ಜೊತೆ ಒಂದು ದಪ್ಪದಾಗಿರುವಂಥ ಈರುಳ್ಳಿಯನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಅದರ ಮಧ್ಯಭಾಗದಲ್ಲಿ ಒಂದು ದಪ್ಪದಾಗಿ ಪೀಸನ್ನು ಕಟ್ ಮಾಡ್ಕೊಳ್ಳಿ. ಯಾಕೆಂದರೆ ಇದಕ್ಕೆ ಲವಂಗವನ್ನು ಚುಚ್ಚಬೇಕಲ್ಲ, ಅದಕ್ಕೆ ಸ್ವಲ್ಪ ದಪ್ಪದಾಗಿರುವಂಥ ಪೀಸನ್ನು ತೊಗೊಬೇಕಾಗತ್ತೆ. ಇನ್ನು ಇದ್ರ ಜೊತೆ ಮಗ್ಗಿರುವಂಥ ಲವಂಗವನ್ನು ತೊಗೊಬೇಕು. ಚೆನ್ನಾಗಿ ಮಗ್ಗಿರಬೇಕು ಅಂಥ ಲವಂಗವನ್ನು ತೊಗೊಬೇಕು. ಮೂರು, ಐದು, ಏಳು, ಒಂಬತ್ತು ಈ ರೀತಿಯಾಗಿ ನೀವು ಬೆಸ ಸಂಖ್ಯೆಯಲ್ಲಿ ನೀವು ಲವಂಗವನ್ನು ತೊಗೊಬೇಕಾಗತ್ತೆ. ಲವಂಗವನ್ನು ತೊಗೊಂಡು ಆ ಈರುಳ್ಳಿ ಏನಿರುತ್ತೆ ನೋಡಿ, ಈರುಳ್ಳಿ ಮೇಲೆ ಪೂರ್ತಿಯಾಗಿ ಈ ರೀತಿಯಾಗಿ ಇಲ್ಲಿ ನಾನು ಚುಚ್ಚಿ ತೋರಿಸಿದ್ದೀನಲ್ಲ, ಈ ರೀತಿಯಾಗಿ ಚುಚ್ಚಬೇಕಾಗತ್ತೆ. ಇದಕ್ಕೆ ಮೂರು, ಐದು, ಏಳು, ಒಂಬತ್ತು ಈ ರೀತಿಯಾಗಿ ಬೆಸ ಸಂಖ್ಯೆಯಲ್ಲಿ ನೀವು ಎಷ್ಟು ಬೇಕಾದರೂ ಲವಂಗವನ್ನು ತೊಗೊಬೋದು, ಆದರೆ ಬೆಸ ಸಂಖ್ಯೆಯಲ್ಲೇ ತೊಗೊಬೇಕಾಗತ್ತೆ. ತೊಗೊಂಡು ಇದನ್ನು ಚುಚ್ಚಿದ ಆದಮೇಲೆ ಇದನ್ನು ಪೂರ್ತಿಯಾಗಿ ನೀವು ಆ ಬೌಲಲ್ಲಿ, ಅಂದರೆ ನೀವು ಏನು ಉಪ್ಪು ಮತ್ತು ಪೆಪ್ಪರನ್ನು ಹಾಕಿರ್ತೀರ ಅದರ ಮೇಲೆ ಈ ಈರುಳ್ಳಿ ಪೀಸನ್ನು ಇಡಬೇಕಾಗತ್ತೆ. ಇದನ್ನು ಇಟ್ಟು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಪೂರ್ತಿಯಾಗಿ ಮನೆಯಲ್ಲೆಲ್ಲ ಪೂರ್ತಿಯಾಗಿ ಓಡಾಡಿ. ಅಂದರೆ ಹಾಲ್ ಆಗ್ಬೋದು, ಅಡುಗೆ ಮನೆ ಆಗ್ಬೋದು, ಡೈನಿಂಗ್ ಹಾಲು, ಹಾಗೆಯೇ ನಿಮ್ಮ ಬೆಡ್ರೂಮ್ಸು, ಬಾತ್ರೂಮ್ ಬೇಡ, ಬಾತ್ರೂಮ್ ಟಾಯ್ಲೆಟ್ ಬಿಟ್ಟು ಮತ್ತು ದೇವ್ರ ಮನೆಯೂ ಬಿಟ್ಟು ಎಲ್ಲ ಕಡೆ ಓಡಾಡಬೇಕು. ಎಲ್ಲ ಕಡೆ ಓಡಾಡಿ ಅದನ್ನು ಕೈಯಲ್ಲಿ ಇಟ್ಕೊಂಡು ಓಡಾಡಬೇಕಂದ್ರೂ ನಮ್ಮ ಮನೇಲಿ ಇರುವಂಥ ಕೆಟ್ಟ ದೃಷ್ಟಿ ಹೋಗಲಿ, ನಮ್ಮ ಮನೆಗೆ ಆಗಿರುವಂಥ ಕಣ್ದೃಷ್ಟಿ ಹೋಗಲಿ ಅಂತ ನಿಮ್ಗೆ ಏನೇನು ಎಲ್ಲ ಏನೇನು ಬೇಕೋ ಅದನ್ನೆಲ್ಲವನ್ನು ಹೇಳ್ಕೊಬೋದು ಸ್ನೇಹಿತರೆ. ಯಾರೇ ನಮಗೆ ಮಾಟ ಮಂತ್ರ ಮಾಡಿಸಿದ್ರೆ ಅದು ನಿವಾರಣೆ ಆಗಲಿ, ನಮ್ಮ ಮನೆಗೆ ಕೆಟ್ಟ ದೃಷ್ಟಿ ಅನ್ನೋದು ಹೋಗಲಿ ಅಂತ ನೀವು ಎಲ್ಲವನ್ನು ಹೇಳ್ಕೊತ ಎಲ್ಲ ಕಡೆ ನೀವು ಓಡಾಡ್ಕೊಂಬರ್ಬೇಕಾಗತ್ತೆ. ಓಡಾಡ್ಕೊಂಬಂದು ಹಾಲಲ್ಲಿ ಸೋಫಾ ಕೆಳಗಡೆನೋ ಅಥವಾ ನಿಮ್ಮ ಬೆಡ್ರೂಮಲ್ಲೂ ಇಡ್ಬೋದು. ಬೆಡ್ರೂಮಲ್ಲಿ ಇಟ್ಟರೆ ಸ್ಮೆಲ್ ಬರುತ್ತೆ, ಹಾಗಾಗಿ ಸೋಫಾ ಕೆಳಗಡೆನೋ ಅಥವಾ ಡೈನಿಂಗ್ ಹಾಲಲ್ಲೋ ಯಾರು ಎಲ್ಲಿ ಮಲಗಲ್ಲ ನೋಡಿ ಆ ಜಾಗದಲ್ಲಿ ಈ ಬೌಲನ್ನು ಇಡಬೇಕಾಗತ್ತೆ.
ಇಟ್ಟು ರಾತ್ರಿ ಪೂರ್ತಿಯಾಗಿ ಅಲ್ಲೇ ಇರಲಿ. ನಾಳೆ ಬೆಳಗ್ಗೆ ಯುಗಾದಿ ಹಬ್ಬ ಅಂದರೆ ಭಾನುವಾರದ ಬೆಳಗ್ಗೆ ನಮಗೆ ಯುಗಾದಿ ಹಬ್ಬ ಇದೆ. ಹಾಗಾಗಿ ಯುಗಾದಿ ಹಬ್ಬ ಯುಗಾದಿ ಹಬ್ಬದ ದಿನ ನೀವು ಸ್ನಾನ ಮಾಡೋದಕ್ಕೂ ಮೊದಲು ಇದನ್ನು ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಒಂದು ಕವರಲ್ಲಿ ಆ ಬೌಲನ್ನು ತೊಗೊಂಬಿಡಿ. ಉಪ್ಪು ಹಾಗೆಯೇ ಮೆಣಸು ಮತ್ತು ಇದು ಈರುಳ್ಳಿ ಏನು ಇಟ್ಟಿರ್ತಲ್ಲ, ಈರುಳ್ಳಿ ಮತ್ತು ಲವಂಗ ಇಷ್ಟನ್ನು ಒಂದು ಕವರಲ್ಲಿ ಹಾಕ್ಕೊಂಡು ಆ ಲವಂಗ ಏನು ತೆಗಿಯೋಕ್ಕೆ ಹೋಗಬೇಡಿ, ಯಾಕೆಂದರೆ ಈರುಳ್ಳಿ ಜೊತೆನೇ ಇರಲಿ ಅದು. ಅದರ ಸಮೇತವಾಗಿ ನೀವು ಒಂದು ಕವರಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ಆಚೆ ಬಿಸಾಕ್ಬಿಟ್ಟು ಬಂದು ನೀವು ಕಾಲು ತೊಳ್ಕೊಂಡು ಒಳಗಡೆ ಬಂದು ನೀವು ನಂತರ ಎಣ್ಣೆ ಸ್ನಾನವನ್ನು, ಅಂದರೆ ನಾವು ಯುಗಾದಿ ಹಬ್ಬದ ದಿನ ನಾವು ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡ್ತೀರಲ್ಲ, ಹಾಗಾಗಿ ಸ್ನಾನವನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ನಮ್ಮದು ಎಲ್ಲ ಕಷ್ಟಗಳು, ನಮ್ಮ ಕಣ್ ದೃಷ್ಟಿ ಆಗಲಿ ಎಲ್ಲ ಹಳೆಯದಿಂದಲೇ ನಮಗೆ ತೊಲಗಿ ಹೋಗಿ ಇನ್ನು ಹೊಸ ದಿನಗಳು ಪ್ರಾರಂಭ ಆಗಲಿ. ಅಂದರೆ ಯುಗಾದಿ ಹಬ್ಬನೇ ನಮಗೆ ಹೊಸ ವರ್ಷ. ಹಾಗಾಗಿ ಇನ್ನು ಮುಂದೆ ಹೊಸ ವರ್ಷದ ದಿನಗಳಿಂದ ನಾವು ಹೊಸತನದನ್ನು ಹೊಸತನವನ್ನು ತರಲಿ, ಹೊಸ ದಿನಗಳಲ್ಲಿ ನಾವು ಯಾವುದೇ ಒಂದು ಶುಭ ಕಾರ್ಯಗಳು ಮಾಡಲಿ, ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ನಮಗೆ ಅದರಿಂದ ಒಳ್ಳೆಯದಾಗಲಿ ಅಂತ ನಾವು ಹೊಸ ವರ್ಷವನ್ನು ನಾವು ಪ್ರಾರಂಭವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಹಳೆಯ ದಿನದಲ್ಲೇ ಅಂದರೆ ನಮಗೆ ಈಗ ಶನಿವಾರನೇ ನಮಗೆ ಹಳೆಯ ದಿನ ಅಷ್ಟೇ ಲಾಸ್ಟ್ ದಿನ, ನಮಗೆ ಯುಗಾದಿ ಅಂದ ತಕ್ಷಣ ಹೊಸ ದಿನ ಆರಂಭ ಅಂತ. ಹಾಗಾಗಿ ಹೊಸ ದಿನದಿಂದ ನಾವು ಎಲ್ಲ ಶುಭ ಕಾರ್ಯಗಳು ನಮ್ಮ ಮನೆಯಲ್ಲಿ ನಡೀಲಿ, ನಾವು ಯಾವುದೇ ಒಂದು ಬಿಸ್ನೆಸ್ ಮಾಡಬೇಕಂದ್ರೂ ಅದರಲ್ಲಿ ಚೆನ್ನಾಗಾಗಲಿ, ಮಕ್ಕಳಿದ್ರೆ ಅವರಿಗೆ ಮದುವೆಗಳಾಗಲಿ, ಸಂತಾನ ಭಾಗ್ಯ ಆಗಲಿ, ಮನೇಲಿ ಮಕ್ಕಳಿಗೆ ಓದೋ ಮಕ್ಕಳಿದ್ರೆ ಅವ್ರಿಗೆ ಎಜುಕೇಷನ್ ಚೆನ್ನಾಗಾಗಲಿ, ಬಿಸ್ನೆಸ್ ಮಾಡ್ತಾಯಿದ್ರೆ ಬಿಸ್ನೆಸ್ಸಲ್ಲೂ ಕೂಡ ಚೆನ್ನಾಗಾಗ್ತಾ ಹೋಗುತ್ತೆ. ಯಾಕೆಂದರೆ ಹೊಸ ವರ್ಷದ ಆರಂಭದಿಂದ ನಮ್ಮ ಮನೆಗಾಗಿರುವಂಥ ಎಲ್ಲ ದೃಷ್ಟಿ ದೋಷ ಕೂಡ ಪರಿಹಾರ ಆಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಮಾಡ್ಕೊಳ್ಳಿ ಸ್ನೇಹಿತರೆ, ಇದು ತುಂಬಾ ಸಿಂಪಲ್ ಇದೆ. ಮನೇಲಿರೋ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಾವು ಈ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಎಲ್ಲ ಕೆಲಸದಲ್ಲೂ ಹೊಸ ವರ್ಷದ ದಿನದಿಂದ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ರಿಸಲ್ಟ್ ಬರ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.